ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋದು ನಮ್ಮೂರ ಸಂತೆಗೆ. ನಮ್ಮೂರ ಸಂತೆಯಲ್ಲಿ ಏನೇನಿರತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸಂತೆಗೆ ಹೊರಟ್ಮೇಲೆ ಗೊತ್ತಾಯಿತು ನಮ್ಮೂರ ಸಂತೆಯಲ್ಲಿ ಸ್ವಸಹಾಯ ಸಂಘದ ಸಂಜೀವಿನಿ ಮಾಸಿಕ ಸಂತೆ ಕೂಡ ಇದೆ ಅಂತ. ಹೇಗೂ ಸಂತೆಗೆ ಹೋಗ್ತಿದ್ದೀನಲ್ವಾ, ಹಾಗೆ ನಮ್ಮ ಮಹಿಳೆಯರು ಏನೇನು ಇಟ್ಕೊಂಡಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ನೋಡ್ತಿರುವ ನಿಮ್ಮಲ್ಲಿ ಯಾರೆಲ್ಲ ಸಂತೆ ಹೋಗ್ತೀರಾ? ಸಂತೆ ಹೋಗೋರೆಲ್ಲ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕೆಲವೊಬ್ಬರು ಸಂತೆ ಮುಗಿಸಿ ಮನೆಗೆ ಹೋಗ್ತಿದ್ರೆ, ಇನ್ನು ಕೆಲವರು ಸಂತೆ ಕಡೆ ಹೋಗ್ತಿದ್ರು. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ನಾವೇ ಹೋಗಿ ನಮಗೆ ಬೇಕಾದ ತರಕಾರಿ ತಂದು ರುಚಿ ರುಚಿಯಾದ ಅಡುಗೆ ಮಾಡಿ ಹಾಕೋದ್ರಲ್ಲಿ ಏನೋ ಖುಷಿ ಇರುತ್ತಲ್ವಾ? ಬನ್ನಿ, ಮಾಸಿಕ ಸಂತೆಯಲ್ಲಿ ನಮ್ಮ ಮಹಿಳೆಯರು ಏನೇನು ಉತ್ಪನ್ನಗಳನ್ನು ಇಟ್ಕೊಂಡಿದ್ದಾರೆ ಅಂತ ನೋಡ್ಕೊಬರೋಣ. ಈ ಸಂಜೀವಿನಿ ಮಾಸಿಕ ಸಂತೆಯಲ್ಲಿ ಮಹಿಳೆಯರು ತಾವೇ ತಯಾರಿಸಿದಂಥ ಸಾಕಷ್ಟು ಉತ್ಪನ್ನಗಳನ್ನು ಇಟ್ಕೊಂಡಿದ್ರು. ಅವರೇ ತಯಾರಿಸಿದ ಸಾಂಬಾರು ಪುಡಿ ಇರ್ಬೋದು, ಉಪ್ಪಿನಕಾಯಿ, ಮನೆಯಲ್ಲೇ ಬೆಳೆದಂಥ ಕಬ್ಬಿನಿಂದ ಮಾಡಿದಂಥ ಬೆಲ್ಲ ಇರ್ಬೋದು, ಮನೆಯಲ್ಲೇ ಬೆಳೆದ ಸೊಪ್ಪುಗಳು, ಅರಿಶಿನ ಪುಡಿ, ವಾಟೆ ಹುಳಿ, ಹಾಗೆ ಬಾಳೆದಿಂಡು, ಮನೆಯಲ್ಲೇ ತಯಾರಿಸಿದ ಚಕ್ಲಿ, ಹೀಗೆ ಸಾಕಷ್ಟು ಉತ್ಪನ್ನಗಳನ್ನು ಇಟ್ಕೊಂಡಿದ್ರು. ಬನ್ನಿ, ಇವಾಗ ಇಲ್ಲಿನ ಸಂಘದ MBK ಆಗಿರುವ ವಿಮಲಾ ಅವರು ಏನು ಹೇಳ್ತಾರೆ ಅಂತ ಕೇಳ್ಕೊಬರೋಣ.
ನಮ್ಮದು ಬಿದನೂರು ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟ ಅಂತೇಳಿ. ಈ ಬಿದನೂರು ಸಂಜೀವಿನಿ ಒಕ್ಕೂಟದಲ್ಲಿ ಈಗ ನಾವು ಪ್ರತಿ ಮೊದಲನೇ ಭಾನುವಾರದಂದು ಮಾಸಿಕ ಸಂತೆಯನ್ನು ಮಾಡ್ತೀವಿ. ಸ್ವಸಹಾಯ ಸಂಘ ಸದಸ್ಯರು ಉತ್ಪಾದಿಸಿದ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ವ್ಯವಸ್ಥೆ ಇದು. ಇಲ್ಲಿ ಮಾರಾಟ ದಲ್ಲಿ ಸ್ವಸಹಾಯ ಸಂಘ ಸದಸ್ಯರೇ ಹೆಚ್ಚಿನದಾಗಿ ಪಾಲ್ಗೊಳ್ತಾರೆ. ಇದರಲ್ಲಿ ಉತ್ಪನ್ನ ಅಂತ ಹೇಳಿದ್ರೆ ಉಪ್ಪಿನಕಾಯಿ ಇರ್ಬೋದು, ಸಂಡಿಗೆ ಇರ್ಬೋದು, ಚಿಪ್ಸ್ ಇರ್ಬೋದು, ಹಪ್ಪಳ ಇರ್ಬೋದು, ಹೀಗೆ ಅನೇಕ ಉತ್ಪನ್ನಗಳನ್ನು ಸ್ವಸಹಾಯ ಸಂಘ ಸದಸ್ಯರು ಮಾಡ್ತಾರೆ. ಅದನ್ನು ಮಾರಾಟ ಮಾಡಲಿಕ್ಕೆ ಈ ಸಂಜೀವಿನಿ ಒಕ್ಕೂಟದಲ್ಲಿ ಒಂದು ಅವಕಾಶ ಇದೆ. ಇವರಿಗೆ ಬಂದವರಿಗೆ ಊಟದ ವ್ಯವಸ್ಥೆಯೂ ಇರುತ್ತದೆ.
ಹಾಗೆ ನಾನು ಕೂಡ ಇಲ್ಲೊಂದು ಉಪ್ಪಿನಕಾಯಿ ತಗೊಂಡು ಸಂತೆ ಕಡೆ ಹೊರಟೆ. ಉಪ್ಪಿನಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಬನ್ನಿ, ಇವಾಗ ತರಕಾರಿ ತಗೊಳ್ತಾ ನಮ್ಮೂರ ಸಂತೆನ ನಿಮಗೂ ತೋರಿಸ್ತೀನಿ. ಸಂತೆ ತುಂಬ ತರಕಾರಿ ಅಂಗಡಿಗಳೇ ಕಾಣ್ತಿದ್ವು. ಕಣ್ಣು ಹಾಯಿಸಿದಷ್ಟು ತರಕಾರಿಗಳ ರಾಶಿಗಳೇ ಕಾಣಿಸ್ತಿತ್ತು. ತರಕಾರಿ ಅಂತೂ ತುಂಬಾ ಫ್ರೆಶ್ ಆಗಿತ್ತು. ಬೀನ್ಸ್ ಅಂತೂ ತುಂಬಾ ಎಳೆದಾಗಿತ್ತು. ಕೆಂಪು ಕೆಂಪು ಕಾಣೋ ಟೊಮೆಟೊ ಅಂತೂ ಕಣ್ಣಿಗೆ ಕುಗ್ತಿತ್ತು. ನೋಡಿ, ಫ್ರೆಶ್ ಆಗಿರೋ ಎಷ್ಟೆಲ್ಲ ವೆರೈಟಿ ತರಕಾರಿಗಳೆಲ್ಲ ಕಾಣಿಸುತ್ತೆ ಇಲ್ಲಿ. ನೋಡಿ, ಈ ಕಡೆ ಬಂದರೆ ಸಾಕಷ್ಟು ಸೊಪ್ಪುಗಳು ಕೂಡ ಇದೆ. ನೋಡಿ, ಈ ಕಡೆ ಬಂದರೆ ಕಾಣಿಸುತ್ತಲ್ವಾ, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎಷ್ಟೆಲ್ಲ ವೆರೈಟಿ ಸೊಪ್ಪುಗಳಿದೆ ನೋಡಿ.
20 ರೂಪಾಯಿ ಪಾಂಚ್ ಚಾರ್ಜಲ್ಲಿ ಬಿದ್ದನ್ನ. ಅದು ಮೆಂತ್ಯ ಸೊಪ್ಪು 20 ರೂಪಾಯಿ.
ತರಕಾರಿ ಕೂಡ ನೋಡಿ ಹೆಂಗೆ ಕಾಣಿಸುತ್ತೆ ಎಲ್ಲ ಕಡೆ ಗ್ರೀನಾಗಿ ಕಲರ್ಫುಲ್ ತರಕಾರಿಗಳು. ಫ್ಲವರ್ ಅಂತೂ ನೋಡಿ ಹೂ ಥರ ಎಷ್ಟು ಚಂದ ಕಾಣಿಸ್ತಿದೆ ಅಲ್ವಾ. ಹಾಗೆ ಈ ಕಡೆ ಬಂದರೆ ನೋಡಿ ಒಣಮೆಣಸು, ಹುಣಸೆ ಹಣ್ಣು ಎಲ್ಲ ಇದೆ. ಒಣಮೆಣಸು ಸುಮಾರು ವೆರೈಟಿ ಒಣಮೆಣಸು ಕೂಡ ಇತ್ತು ಇಲ್ಲಿ. ನೋಡಿ, ಕಾಳುಗಳು ನಿಮ್ಗೆ ಯಾವ್ಯಾವ ವೆರೈಟಿ ಕಾಳು ಬೇಕು ಎಲ್ಲ ಕಾಳುಗಳು ಸಿಗುತ್ತೆ. ಮಸಾಲೆ ಐಟಮ್ಗಳು, ಸೋಪು, ನಿಮ್ಗೆ ಏನು ದಿನನಿತ್ಯದ ಬಳಕೆಗೆ ಏನು ವಸ್ತು ಬೇಕು ಎಲ್ಲ ಇರುತ್ತೆ. ನೋಡಿ, ಇಲ್ಲಿ ಮಂಡಕ್ಕಿ ಅಂಗಡಿ ಇದೆ ಒಂದು. ಜಿಲೇಬಿ ನೋಡಿ ಕಲರ್ಫುಲ್ಲಾಗಿ ಕಣ್ಣಿಗೆ ಕುಗ್ತಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು.
ಹಾಗೆ ನೋಡಿ, ಸಾಕಷ್ಟು ವೆರೈಟಿ ತಿಂಡಿಗಳು ಕೂಡ ಇಲ್ಲಿದೆ. ಹಾಗೆ ಈ ಕಡೆ ಬಂದರೆ ಹಣ್ಣಿನ ಅಂಗಡಿ ಕೂಡ ಇದೆ. ನೋಡಿ, ಸಾಕಷ್ಟು ಜನ ಬರ್ತಿದ್ದಾರೆ ಸಂತೆಗೆ. ಕೆಲವೊಬ್ರು ಸಂತೆ ನೋಡ್ಕೊಂಡು ಹೋಗ್ತಿದ್ದಾರೆ. ನೋಡಿ, ನಮ್ಮೂರ್ ಸಂತೆ ಹೇಗೆ ಕಾಣಿಸ್ತಾ ಇದೆ. ಎಲ್ಲರೂ ತರಕಾರಿ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗೆ ಇಲ್ಲಿ ಕೂಡ ನೋಡಿ ಸೊಪ್ಪಿದೆ, ವೆರೈಟಿ ವೆರೈಟಿ ಸೊಪ್ಪುಗಳನ್ನು ಇಟ್ಕೊಂಡಿದ್ದಾರೆ ಇಲ್ಲೂ ಕೂಡ. ಇಷ್ಟೆಲ್ಲ ಆದಮೇಲೆ ನಾನು ಹೋಗಿದ್ದು ಕಬ್ಬಿನ ಹಾಲು ಮಾರೋ ಜಾಗ. ಕಬ್ಬಿನ ಹಾಲು ಕೂಡ ನೋಡಿ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಕಬ್ಬನ್ನೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಕಬ್ಬಿನ ಹಾಲು ತೆಗಿಯೋಕ್ಕೆ. ತುಂಬಾ ಟೇಸ್ಟಿಯಾಗಿರೋ ಕಬ್ಬಿನ ಹಾಲು ಸಿಗುತ್ತೆ ಇಲ್ಲಿ. ಇವಾಗ ನೋಡಿ ಕಬ್ಬಿನ ಹಾಲು ಹೇಗೆ ಮಾಡ್ತಿದ್ದಾರೆ ಅಂತ ನೋಡ್ತಾ ಬರೋಣ.
ಕಬ್ಬು ಕೊಡು. ಗೊತ್ತಾತಾ? ಹಾ, ಎಲ್ಲ ವಿಡಿಯೋ.
ಆಯ್ತು ಜನಪ್ಪ.
ಹಾ, ಸರಿಯಪ್ಪ.
ಕಬ್ಬಿನ ಹಾಲು ಬೇಕಾದರೆ ನೋಡಿ ಮನೆಗೂ ತೊಗೊಂಡೋಗ್ಬೋದು. ಬಾಟ್ಲು ತೊಗೊಂಡೋದ್ರೆ ಕಬ್ಬಿನ ಹಾಲು ಮನೆಗೆ ಕೂಡ ತೊಗೊಂಡೋಗ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ನೋಡಿ ಕಬ್ಬಿನ ಹಾಲು. ತುಂಬ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೇದಲ್ವ ಕಬ್ಬಿನ ಹಾಲು.
ತಾಜಾ ಕಬ್ಬಿನ ಹಾಲು ಯಾವತ್ತೂ ಒಯ್ಯೋದು ನಾವಿಲ್ಲೇ.
ಹೌದು, ಒಳ್ಳೆ ಆಯ್ತು. ಇದು ಒಳ್ಳೇದಾ?
ರಫೀಕ್ ಅಣ್ಣ.
ಇದರಲ್ಲಿ ನ್ಯಾಚುರಲ್ ಅಲ್ವಾ? ಮಿಕ್ಸ್ ಅಂತ ಇಲ್ಲಲ್ಲ.
ಕಬ್ಬಿನ ಹಾಲು ಕುಡಿದು ಸಂತೆ ಮುಗಿಸ್ಕೊಂಡು ನಾನಿವಾಗ ಮನೆ ಕಡೆ ಹೊರಟೆ. ನೋಡಿದ್ರಲ್ಲ ನಮ್ಮೂರ ಸಂತೆನ.
ನಂಗೆ ಬೇಡ.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you for watching.